ಭಗವದ್ಗೀತೆ ಯಾರಾದ್ರೂ ಓದೋರು ಇದ್ದೀರಾ? ಒಂದು ಶ್ಲೋಕ ಬಾಯ್ಪಾಟ್ ಮಾಡ್ಕೊಳ್ಳಿ ಬಿಗಿನಿಂಗು. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಭಗವದ್ಗೀತೆಯಲ್ಲಿ ನಾಲ್ಕು ಪಾತ್ರಗಳು ಬರ್ತವೆ. ಎಷ್ಟು ಬರ್ತಾವಪ್ಪಿ? ಏ ಪುಟ್ಟ, ಎಷ್ಟು ಪಾತ್ರಗಳು? ನಾಲ್ಕು. ಜೋರಾಗಿ ಹೇಳಿ, ಎಷ್ಟು ಪಾತ್ರ? ನಾಲ್ಕು. ಒಂದು ಧೃತರಾಷ್ಟ್ರ, ಎರಡನೇದು ಸಂಜಯ, ಮೂರನೇದು ಅರ್ಜುನ, ನಾಲ್ಕನೆಯದು ಕೃಷ್ಣ. ನೆನಪಿದೆಯಾ? ಮೊದಲು ಧೃತರಾಷ್ಟ್ರ, ಸಂಜಯ, ಅರ್ಜುನ, ಕೃಷ್ಣ. ಭಗವದ್ಗೀತೆಯಲ್ಲಿ ಪರಮಾತ್ಮನ ಸಂದೇಶ ಅದು. ಭಗವದ್ಗೀತೆ ಯಾರಿಂದ ಶುರು ಆಗಬೇಕು ನಮ್ಮ ನಿಮ್ಮ ಪ್ರಕಾರ? ಕೃಷ್ಣನಿಂದ ಶುರು ಆಗ್ಬೇಕಿತ್ತಲ್ವಾ? ಇಲ್ಲ ಅರ್ಜುನನಿಂದ ಶುರು ಆಗ್ಬೇಕಿತ್ತಲ್ವಾ? ಧೃತರಾಷ್ಟ್ರನಿಂದ ಯಾಕೆ ಶುರು ಆಯಿತು? ನಾವು ಒಬ್ಬರು ಅಲ್ಲ, ಇದನ್ನೆಲ್ಲರೂ ತಿಳ್ಕೋಬೇಕು. ನಾವು ನಾಲ್ಕು ಜನ. ಎಷ್ಟು ಜನ? ನಾನು ಒಬ್ಬನಲ್ಲ, ನಾನು ನಾಲ್ಕು. ಒಂದು ಈ ನನ್ನ ಶರೀರ, ನನ್ನ ಕಣ್ಣಿಗೆ ಕಾಣುತ್ತಲ್ಲ ಇದು. ಎರಡನೇದು ಮನಸ್ಸು, ಏನು? ಮೂರನೇದು ಬುದ್ಧಿ, ಬುದ್ಧಿ ಇದೆಯೋ ಇಲ್ಲೋ? ನಾಲ್ಕನೆಯದು ಆತ್ಮ. ಗೊತ್ತಾಯ್ತಾ? ನಾನು ಕಣ್ಣಿಗೆ ಕಾಣುವ ಈ ಶರೀರ ಅನ್ನೋದು ಒಂದು, ಎರಡನೇದು ನಮ್ಮ ಮನಸ್ಸು, ಮೂರನೇದು ನಮ್ಮ ಬುದ್ಧಿ, ನಾಲ್ಕನೇದು ಆತ್ಮ. ಅರ್ಥ ಆಯ್ತು? ಪಾತ್ರಗಳಿಗೆ ಹೋಲಿಸಿದ್ರೆ ನಮ್ಮ ಮನಸ್ಸು ಧೃತರಾಷ್ಟ್ರ, ನಮ್ಮ ಬುದ್ಧಿ ಸಂಜಯ, ಈ ಶರೀರ ಅರ್ಜುನ, ನಮ್ಮ ಒಳಗೆ ಇದೆಯಲ್ಲ ಚೈತನ್ಯ ಅದು ಕೃಷ್ಣ. ಅರ್ಥ ಆಯ್ತಾ? ಭಗವದ್ಗೀತೆ ನೀವು ಓದುವಾಗ ಕೃಷ್ಣ ಈ ಅರ್ಥದಲ್ಲಿ ಭಗವದ್ಗೀತೆ ಓದಿ ನಿಮಗೆ ಪೂರ್ತಿ ಅರ್ಥ ಆಗತ್ತೆ. ಕೃಷ್ಣ ಏನ್ ಹೇಳ್ತಾನೆ? ನೀನು ನನ್ನ ಬಳಿ ಬಾ, ನೀನು ನನಗೆ ಶರಣಾಗು, ನೀನು ನನ್ನನ್ನು ಆಶ್ರಯಿಸು. ಇದನ್ನು ಓದಿದ ತಕ್ಷಣ ನಾವೇನ್ ಮಾಡ್ತೀವಿ? ಬೆಳಗ್ಗೆ ಎದ್ದು ಕೃಷ್ಣನ ಗುಡಿಗೆ ಹೋಗ್ತೀವಿ.
ಆದರೆ ನಾವು ಒಳಗೆ ಇದಾನಲ್ಲ ಕೃಷ್ಣ, ಪ್ರತಿಯೊಬ್ಬರ ಒಳಗೆ ಇದೆಯಲ್ಲ ಚೈತನ್ಯ, ಆ ಚೈತನ್ಯಗೆ ನೀವು ಕೃಷ್ಣ ಅನ್ಬಹುದು, ನೀವು ಮಲ್ಲಿಕಾರ್ಜುನ ಅನ್ಬಹುದು, ನೀವು ಅಯ್ಯಪ್ಪ ಅನ್ಬಹುದು, ಏನೇ ಅನ್ಬಹುದು. ಅರ್ಥ ಆಯ್ತು? ನೀರು ಇಂಗ್ಲಿಷಲ್ಲಿ ಏನಂತಾರೆ? ವಾಟರ್. ಲ್ಯಾಟಿನ್ ಅಲ್ಲಿ ಏನಂತಾರೆ? ಅಕ್ವಾ. ಹಿಂದಿಯಲ್ಲಿ ಏನಂತಾರೆ? ಪಾನಿ. ಸಂಸ್ಕೃತದಲ್ಲಿ ಏನಂತಾರೆ? ಜಲ್. ನೀರು ಬೇರೆ, ವಾಟರ್ ಬೇರೆ, ಅಕ್ವಾ ಬೇರೆ, ಜಲ್ ಬೇರೆ ಅಂದ್ರೆ ಬೇರೆ ಆಗತ್ತಾ ಅದು? ಹಾಗೆ ನೀನು ನನ್ನ ಬಳಿ ಬಾ ಅಂದ್ರೆ ನನ್ನ ಚೈತನ್ಯ, ಸಾಕ್ಷಿ ಪ್ರಜ್ಞೆ, ಅದರ ಬಳಿ ಬಾ ಅಂತ. ಅರ್ಥ ಆಯ್ತಾ? ಅದರ ಬಳಿ ಹೋಗಬೇಕು ಅಂದ್ರೆ ಡೈರೆಕ್ಟ್ ಹೋಗಕ್ಕಾಗತ್ತಾ? ಮೊದಲು ಈ ಶರೀರ ಕೆಲಸ ಮಾಡಬೇಕು, ಶರೀರದಿಂದ ಮನಸ್ಸು ಕೆಲಸ ಮಾಡಬೇಕು, ಮನಸ್ಸಿನಿಂದ ಬುದ್ಧಿ ಕೆಲಸ ಮಾಡಬೇಕು. ಈ ಮೂರು ಒಂದೇ ದಾರಿಯಲ್ಲಿ ಕೆಲಸ ಮಾಡಿದರೆ ಆತ್ಮದ ಕಡೆ ಹೋಗ್ತೀವಿ. ಹೌದಾ ಅಲ್ಲೋ? ಅರ್ಥ ಆಯ್ತೋ ಇಲ್ಲೋ? ಅರ್ಥ ಆಯ್ತಾ? ಹಾಗಾಗಿ ಈ ಮೂರನ್ನು ಕೂಡಿಸೋದು ಹೇಗೆ? ಈ ಮೂರನ್ನು ಕೂಡಿಸೋದು ಧ್ಯಾನ. ಅರ್ಥ ಆಯ್ತು? ಬೇರೆ ಯಾವುದರಿಂದನೂ ಕೂಡ್ಸಕ್ಕಾಗಲ್ಲ. ಟ್ರೈನಿಂಗ್ ತಗೊಂಡ್ರೆ ಆಗಲ್ಲ, ಪುಸ್ತಕ ಓದಿದ್ರೆ ಆಗಲ್ಲ, ವ್ಯಾಯಾಮ ಮಾಡಿದ್ರೆ ಆಗಲ್ಲ, ಪ್ರವಚನ ಕೇಳಿದ್ರೆ ಆಗಲ್ಲ, ಗುರುಗಳಿಗೆ ಹೋಗಿ 1000 ಸಾರಿ ಕಾಲು ಬಿದ್ರೆ ಆಗಲ್ಲ, ದಿನಾ ಬೆಳಿಗ್ಗೆ ಹೋಗಿ ದೇವಸ್ಥಾನಕ್ಕೆ ಹೋದ್ರೆ ಆಗಲ್ಲ. ಅರ್ಥ ಆಯ್ತು? ನಾವು ದೇವಸ್ಥಾನದ ಹತ್ರ ಹೋಗೋದು, ಗುರುಗಳ ಹತ್ರ ಹೋಗೋದು, ಎಲ್ಲದು ಮಾಡೋದು ಈ ಮೂರನ್ನು ಕೂಡಿಸೋದಕ್ಕೆ. ದೇಹ, ಮನಸ್ಸು, ಬುದ್ಧಿ, ಈ ಮೂರನ್ನು ಕೂಡಿಸೋದಕ್ಕೆ ಗುರುಗಳ ಹತ್ರ ಹೋಗ್ತೀವಿ, ನಮಗೆ ದಾರಿ ತೋರಿಸಿ ಅಂತ. ದೇವರ ಹತ್ರ ಹೋಗ್ತೀವಿ, ನನ್ನ ಧ್ಯಾನ ಸ್ಥಿತಿಯಲ್ಲಿ ಇಡುವಂತ. ಅರ್ಥ ಆಯ್ತಾ?